ಇದು ನನ್ನ ಗಾಡಿ, ಇದು ನಂದು doctor on wheels, ambulance cum doctor on wheels. ಇದರಲ್ಲಿ ಫಸ್ಟ್ ಏಡ್ ಬಾಕ್ಸ್ ಇದೆ. ಆಮೇಲೆ ಬೇಸಿಕ್ ಎಮರ್ಜೆನ್ಸಿ ಪೇಷಂಟ್ಸ್ಗೆ ಎಮರ್ಜೆನ್ಸಿ ಇಂಜೆಕ್ಷನ್ಸು, ಆಂಟಿಬಯೋಟಿಕ್ಸ್ ಇದೆ. ಆಮೇಲೆನೆ ನಾವು ಚೆಕ್ ಮಾಡಕ್ ಹೋದಾಗ ನಮ್ಮ ಹತ್ರ ನಮ್ಮ ಎಫ್ರಾನು ಮತ್ತೆ ನಮ್ಮ ವಾಲಂಟಿಯರ್ಸ್ ಕೋಟ್ ಇದೆ, ಎಫ್ರಾನ್ ಇದೆ. ಆಮೇಲೆ ಇದು ಬಿ ಪಿ ಅಪಾಟಸು, ಥರ್ಮಾಮೀಟ್ರು, ಆಮೇಲೆ ನಮ್ಮ ಸ್ಟ್ಯಾಂಪು, ಸೀಲ್ ಇದೆ. ಮತ್ತೆ ಏನಂದ್ರೆ ಇವೆಲ್ಲ ಬೇಸಿಕ್ ಮೆಡಿಸಿನ್ಸು. ಈಗ ಯಾರಿಗೆ ಪೇನ್ ಇರುತ್ತೆ ಅವ್ರಿಗೆ ಪೇನ್ ಕಿಲ್ಲರ್ ಆಯಿಂಟ್ಮೆಂಟು, ಆಮೇಲೆ ಬೇಸಿಕ್ ಇಂಜೆಕ್ಷನ್ಸು, ಆಮೇಲೆ ಮಕ್ಕಳಿಗೆ ಸಿರಪ್ಸ್ ಇದಿದೆ, ಆಮೇಲೆ ದೊಡ್ಡವ್ರಿಗೆ ನೋ ಪೇನ್ ಕಿಲ್ಲರ್ಸು, ಮತ್ತೆ ಪೇಷಂಟ್ಸ್ ಎಮರ್ಜೆನ್ಸಿ ಯಾವ್ದಾದ್ರು ಆದಾರಿಗೆ ಅವ್ರಿಗೆ ಡ್ರಿಪ್ಸ್ ಹಾಕ್ತೀವಿ ಎಮರ್ಜೆನ್ಸಿ ಆಗಿರುವಾಗ, ಅದು ಡ್ರಿಪ್ ಸೆಟ್ಟು ಇದೆ. ಆಮೇಲೆ ಇಲ್ಲಿ ಏನಂದ್ರೆ ಕಂಪ್ಲೀಟ್ ಆಗಿ ಇದು ಇದು ಬೆಡ್ ಇದೆ. ಇದು ಕಂಪ್ಲೀಟ್ಲಿ ಪೇಷಂಟ್ಸ್ ನ ಕೆಲವು ಯಾರ್ಯಾರು ಪೇಷಂಟ್ಸ್, ವುಮೆನ್ಸ್ ಪೇಷಂಟ್ಸ್, ಮಕ್ಕಳ ಪೇಷಂಟ್ಸ್ ಇದ್ರೆ ಅವ್ರನ್ನ ನೋಡೋದಕ್ಕೆ ಇದೆ ಬೆಡ್ ಅಲ್ಲಿ ಇದು ಮಾಡೋಂಥದ್ದು. ಇದ್ರಲ್ಲೇನೆ ಏನಂದ್ರೆ ಈ ಇದ್ರಲ್ಲಿ ಕಂಪ್ಲೀಟ್ ಆಗಿ ವೇಯಿಂಗ್ ಮಷಿನ್ಸು, ಆಮೇಲೆ ಪೇಷಂಟ್ಸ್ ಯಾರು ಇರ್ತಾರೆ ಅವ್ರಿಗೆ ಟೋಕನ್ ಕೊಡೋದಕ್ಕೆ ಟೋಕನ್ಸ್ ಇದೆ. ಇದು ಟೋಕನ್ಸ್ ನ ಅಲ್ಲಿ ಕ್ಯೂ ಅಲ್ಲಿ ಇದ್ದಾಗ. ಆಮೇಲೆ ಬ್ಯಾಟ್ರಿ ಇದೆ, ಮಾಸ್ಕ್ಸು, ಆಮೇಲೆ I D card. ಕೆಳಗಡೆ ಎಮರ್ಜೆನ್ಸಿ ಏನಾದ್ರು ಪೇಷಂಟ್ಸ್ ಸೀರಿಯಸ್ ಇರುವಾಗ ನಾವು ಅಂಬು ಮಾಸ್ಕ್ನ ಇದನ್ನ ಯೂಸ್ ಮಾಡ್ತಾ ಇರ್ತೀವಿ. ಎಮರ್ಜೆನ್ಸಿ ಆಗಿರುವಾಗ ಎಲ್ಲಾದ್ರೂ ರೋಡಲ್ಲಿ ಏನಾದ್ರು ಆಕ್ಸಿಡೆಂಟ್ ಆದಾಗ, ಒಂದ್ ಸುಮಾರು ಒಂದ್ ಮೂರ್ನಾಲ್ಕು ಆಕ್ಸಿಡೆಂಟ್ ಆದಾಗ ನಾನು ಇದನ್ನ ತುಂಬಾ ಹೆಲ್ಪ್ ಆಗಿದೆ. ಇದನ್ನ ಎಮರ್ಜೆನ್ಸಿಗೆ ಅನುಕೂಲ ಆಗುವಂಥದ್ದು ಇದೊಂದಿದೆ. ಆಮೇಲೆ ಇದ್ರ ಹಿಂದೆನೆ ಹಿಂದೆ ನಾವು ಜನರಿಗೆ ಜಾಗೃತಿ ಮಾಡೋದ್ರ ಬಗ್ಗೆ, ಆರೋಗ್ಯ ಹಕ್ಕು ಕಾನೂನು ಬಗ್ಗೆ ಜಾಗೃತಿ ಮಾಡೋದಕ್ಕೆ ಅದು ವಿಡಿಯೋಸು, ಮತ್ತೆ ಆ, ಈ ಅಂಗಾಂಗ ದಾನದ ಬಗ್ಗೆ, ಆರ್ಗನ್ ಡೊನೇಷನ್ ಅವೇರ್ನೆಸ್ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡೋದಕ್ಕೆ ಒಂದು ಹಿಂದೆ ಫಿಕ್ಸ್ ನ ಟಿವಿ ಫಿಕ್ಸ್ ಮಾಡಿದೀವಿ. ಈ ಟಿವಿಯಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಏನೇನಾಗುತ್ತೆ, ಇದು ಆರೋಗ್ಯ ಹಕ್ಕದ ಬಗ್ಗೆ ಜಾಗೃತಿ ಬಗ್ಗೆ ವಿಡಿಯೋ, ಮತ್ತೆ ಅಂಗಾಂಗ ದಾನದ ಬಗ್ಗೆ ಅರಿವು ಮೂಡಿಸೋದಕ್ಕೆ ವಿಡಿಯೋನ, ಮತ್ತೆ health ಹೇಗೆ ಕಾಪಾಡ್ಬೇಕು ಅನ್ನೋದು health ಟಿಪ್ಸ್ ಬಗ್ಗೆ ಜನರಿಗೆ ತೋರಿಸುವಂತದ್ದು. ಜೊತೆ ಜೊತೆಲೇನೆ ಇದ್ರ ಒಳಗಡೆನೆ ಇದ್ರ ಒಳಗಡೆನೆ ಪೇಷಂಟ್ಗೆ ಇದು ಹಾಕೋದಕ್ಕೆ ಟೇಬಲ್ಸ್ ಇದಾವೆ. ಒಂದು ಡಾಕ್ಟರ್ ಟೇಬಲ್, ಇನ್ನೊಂದು ಮೆಡಿಸಿನ್ ಇರೋದಕ್ಕೆ ಟೇಬಲ್ ಇರುವಂತದ್ದು. ಇಲ್ಲಿ ವೇಯಿಂಗ್ ಸ್ಕೇಲ್ ಇದೆ, ಇದರಲ್ಲಿ ವೇಯಿಂಗ್ ಸ್ಕೇಲ್. ಆಮೇಲೆ ಜನರ ಜೊತೆ ಮಾತಾಡೋದಕ್ಕೆ ಒಂದು ಮೈಕ್ ಸೆಟ್ ಇದೆ, ಇಲ್ಲ ಬ್ಯಾಟ್ರಿ ಇದೆ.
ಆಮೇಲೆ ಈ ಕಡೆ ಈ ಕಂಪ್ಲೀಟ್ ಈ ಗಾಡಿಯಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ನಾವು ಶುಗರ್ ಚೆಕ್ ಮಾಡೋದಕ್ಕೆ ಇದೊಂದು ಟೇಬಲ್ ಇದೆ. ಇದು ಒಂಥರ ಸಿಂಕ್ ತರ ಇರುವಂತದ್ದು ಇದು. ಈ ಟೇಬಲ್ ನಾವೇನಾದ್ರು ಬ್ಲಡ್ ಟೆಸ್ಟ್ ಸ್ಟ್ರಿಪ್ಸ್ ಅದು ಯೂಸ್ ಮಾಡಿ ಇಲ್ಲಿ ಬಿಸಾಕ್ತಿವಿ. ಅದನ್ನ ಟೇಬಲ್ ತರನು ಯೂಸ್ ಮಾಡ್ಕೋತೀವಿ. ಇದು ಟೇಬಲ್ ಇದೊಂದು. ಆಮೇಲೆ ಇದ್ರ ಒಳಗಡೆನೆ ಬ್ಯಾಟ್ರಿ ಇದೆ. ನಮ್ಗೆ ಕಂಪ್ಲೀಟ್ ಆಗಿ ನಮ್ಗೆ ಇದು ಮಾತಾಡೋದಕ್ಕೆ ಏನಾದ್ರು ಮಾಡೋದಿದ್ರೆ ಫುಲ್ಲಿ ಕಂಪ್ಲೀಟ್ ಆಗಿ ಬ್ಯಾಟ್ರಿ ಇದೆ. ಆ ಟಿವಿ ರನ್ ಆಗೋದಕ್ಕೆ ಮತ್ತೆ ಈ ಫ್ಯಾನ್ಗಳು ಓಡೋದಕ್ಕೆ, ಆಕ್ಸಿಜನ್ ಕಾನ್ಸಂಟ್ರೇಷನ್ ಮತ್ತೆ ಆಕ್ಸಿಜನ್ ಕಾನ್ಸಂಟ್ರೇಷನ್ ಮಷಿನ್ ಯೂಸ್ ಮಾಡೋದಕ್ಕೆ ಇದೊಂದು ಬ್ಯಾಟ್ರಿ ಇದೆ, ಫುಲ್ಲಿ ಇಕ್ವಿಪ್ಡ್ ಬ್ಯಾಟ್ರಿ ಇದು. ಇದೇನಂದ್ರೆ ಮೂಲ ಉದ್ದೇಶ, ಈಗ ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಆ, ಯಾರಾದ್ರೂ ಅರ್ಜೆಂಟ್ ಇರೋರಿಗೆ ಅವ್ರ ಮನೆ ಬಾಗಿಲಿಗೆ ಸರ್ವಿಸ್ ಕೊಡುವಂಥದ್ದು. ಮತ್ತು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಪ್ರತಿದಿನ ನನಗೆ ಒಂದು ನಾಲ್ಕೈದು ಹೋಮ್ ವಿಸಿಟ್ಸ್ ಇರುತ್ತೆ. ಸೀನಿಯರ್ ಸಿಟಿಸನ್ಸು, ಡಿಸೇಬಲ್ಡ್ ಪೀಪಲ್ಸ್ ಯಾರು ಇರ್ತಾರೋ ಅವ್ರ ಮನೆಗೆ ಹೋಗಿ, ಅಥವಾ ಪ್ರೆಗ್ನೆಂಟ್ ವುಮೆನ್ಸ್ನು, ಅಥವಾ ಯಾರು ಅಸಹಾಯಕರು ಇರ್ತಾರೋ ಅವ್ರ ಮನೆಗೆ ಹೋಗಿ ಸರ್ವಿಸ್ನ ಕೊಡ್ತಾ ಇದ್ವಿ. ಆಮೇಲೆ ಬಹಳಷ್ಟು ಜನಕ್ಕೆ ತುಂಬಾ ಬಡವರಾಗಿದ್ರೆ ಅವ್ರಿಗೆ ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಡಾಕ್ಟರ್ ಆನ್ ವೀಲ್ಸ್ ಮುಖಾಂತರ ಸರ್ವಿಸ್ ಕೊಡ್ತಾ ಇದ್ದೀನಿ. ಆಮೇಲೆ ತುಂಬಾ ಜನ ನನಗೆ ಸೀನಿಯರ್ ಸಿಟಿಸನ್ಸು ಮತ್ತೆ ಸೀನಿಯರ್ ಸಿಟಿಸನ್ ಹೋಮ್ಸ್ ದವ್ರು ನನ್ನನ್ನು ಕರೀತಾರೆ. ಅವ್ರಿಗೆ ಅಫೋರ್ಡೆಬಲ್ ಕಾಸ್ಟ್ ಅಲ್ಲಿ ಅವ್ರ ಮನೆಗೆ ಹೋಗಿನೇ ಸರ್ವಿಸ್ ಕೊಡ್ತಾ ಇದ್ದೀನಿ. ಪ್ರತಿದಿನ ಅವ್ರಿಗೆ ಸರ್ವಿಸ್ ನ ಕೊಡ್ತಾ ಇದೀವಿ. ಯಾರಿಗಾದ್ರೂ ಆ ತರ ಸರ್ವಿಸ್ ಬೇಕಾಗಿದ್ರೆ ಮನೆಗೆನೆ, ಅವ್ರ ಮನೆಯಲ್ಲೇನೆ E C G, oxygen concentration machine, doctor, nurse ಬೇಕಾಗಿದ್ರೆ, ಅಥವಾ ನರ್ಸಿಂಗ್ ಸರ್ವಿಸ್ ಬೇಕಾಗಿದ್ರೆ, ಹೋಮ್ ನರ್ಸಿಂಗ್ ಬೇಕಾಗಿದ್ರೆ, I V fluids ಹಾಕೋಬೇಕಾಗಿದ್ರೆ, complete clinical ಏನಿರುತ್ತೋ ಅದೇ ಸರ್ವಿಸ್ ಕೊಡಕ್ಕಿರುವಂತ ಇದು ಗಾಡಿ.